MANGALORE ಮಹಾನಗರ ಪಾಲಿಕೆಯ 41ನೇ ಸೆಂಟ್ರಲ್ ವಾರ್ಡಿನಲ್ಲಿ ನೀರಿನ ಅಭಾವದಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿರುವಂತಹ ಬಗ್ಗೆ ನಿಕಟಪೂರ್ವ ಮನಪಾ ಸದಸ್ಯೆ ಶ್ರೀಮತಿ ಪೂರ್ಣಿಮಾರವರ ನೇತೃತ್ವದಲ್ಲಿ ಸ್ಥಳೀಯರು ಪಾಲಿಕೆ ಆಯುಕ್ತರನ್ನ ಭೇಟಿಯಾಗಿ ಮನವಿಯನ್ನ ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಪೂರ್ಣಿಮಾರವರು, ಗೌರಿಮಠ ಟಿಟಿ ರಸ್ತೆ, ಮಾರ್ಕೆಟ್ ರಸ್ತೆ, ಶರವು ದೇವಸ್ಥಾನ ರಸ್ತೆ, ಮಹಾಮಾಯ ಟೆಂಪಲ್ ರಸ್ತೆ, ಬಂದರು ಪ್ರದೇಶದಲ್ಲಿ ಕಳೆದ 2-3 ತಿಂಗಳಿನಿಂದ ಕುಡಿಯುವ ನೀರಿನ ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾಗಿ ಸ್ಥಳೀಯರು ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಪ್ರಸ್ತುತ ಪಾಲಿಕೆಯು ಜಿಲ್ಲಾಡಳಿತದ ನೇತೃತ್ವದಲ್ಲಿ ನಡೆಯುತ್ತಿದೆ. ಪಾಲಿಕೆ ಸಮಸ್ಯೆಯಾಗಿ ನನ್ನ ಅವಧಿ ಮುಗಿದಿರಬಹುದು, ಆದರೂ ನನ್ನ ವಾರ್ಡಿನ ಜನತೆಯ ಸಮಸ್ಯೆಗೆ ಸ್ಪಂದಿಸುವುದು ನನ್ನ ಕರ್ತವ್ಯ ಮತ್ತು ಜವಾಬ್ದಾರಿ. ಉಸ್ತುವಾರಿ ಸಚಿವ ಮಂಗಳೂರಿನಲ್ಲಿ ಇನ್ನೂ ಸಹ 2 ತಿಂಗಳಿಗೆ ಆಗುವಷ್ಟು ನೀರು ಇದೆ ಎಂದಿದ್ದಾರೆ. ಹಾಗಾದ್ರೆ ನೀರು ಯಾಕೆ ಬಿಡ್ತಿಲ್ಲ ಎಂಬ ಪ್ರಶ್ನೆಯನ್ನ ಹೊರಹಾಕಿದ್ದಾರೆ. ಇನ್ನು ಸಚಿವರು ಒಮ್ಮೆ ಈ ವಾರ್ಡಿಗೆ ಬಂದು ಜನತೆಯ ಸಮಸ್ಯೆಯನ್ನ ಕಣ್ಣಾರೆ ಕಂಡು ಆಮೇಲೆ ಮಾತನಾಡಬೇಕು. ಇನ್ನು 2ರಿಂದ 3 ದಿನ ಕಾದು ನೋಡ್ತೇವೆ. ಸಮಸ್ಯೆ ಬಗೆಹರಿಸದೇ ಇದ್ರೆ ವಾರ್ಡಿನ ಜನತೆಯೊಂದಿಗೆ ಸೇರಿಕೊಂಡು ಪ್ರತಿಭಟನೆಯನ್ನ ಮಾಡಲಾಗುತ್ತೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ವಾರ್ಡ್ನ ನಿವಾಸಿ ರಮೇಶ್ ಮಾತನಾಡಿ, ಸಚಿವರೇ ಇನ್ನು 2 ತಿಂಗಳು ನೀರಿನ ಸಮಸ್ಯೆ ಇಲ್ಲ ಎಂದು ಹೇಳಿದ ಮೇಲೆ ಅಧಿಕಾರಿಗಳು ಯಾಕೆ ನೀರು ಬಿಡುತ್ತಿಲ್ಲ? ನಮಗೆ ಸಾಕಾಗಿ ಹೋಗಿದೆ. ಒಂದು ನೀರು ಕುಡಿ, ಇಲ್ಲವೇ ವಿಷ ಕುಡಿ. ನಿಕಟಪೂರ್ವ ಪಾಲಿಕೆ ಸದಸ್ಯ ನಮ್ಮ ಪರವಾಗಿ ಪ್ರತಿಭಟನೆ ಮಾಡುವುದಾದರೆ ನಾವು ಸಹ ಅವರ ಜೊತೆ ಕೈಗೂಡಿಸುತ್ತೇವೆ ಎಂದು ಆಕ್ರೋಶದ ಹೇಳಿಕೆಯನ್ನ ಹೊರಹಾಕಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸ್ಥಳೀಯರಾದಂತಹ ಗಣಪತಿ, ಮುರಳೀಧರ್ ಸೇರಿದಂತೆ ಮತ್ತಿತರ ಮುಖ್ಯಸ್ಥರು ಭಾಗಿಯಾಗಿದ್ದರು.
ಸೆಂಟ್ರಲ್ ವಾರ್ಡಿಂದ ಈಗಾಗಲೇ ಬಹಳಷ್ಟು ಹಲವಾರು ಸಮಯದಿಂದ ನಮಗೆ ನೀರು ಬರ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಬಗ್ಗೆ ಹಲವು ಬಾರಿ ತಿಳಿಸಿ ಆಯಿತು. ನಮ್ಮ MLA ಅವರ ಗಮನಕ್ಕೂ ತಂದಿದ್ದೇನೆ. ಎರಡೆರಡು ಬಾರಿ ಸಭೆಗಳನ್ನು ಮಾಡಿ ಆಯಿತು, ಅಧಿಕಾರಿಗಳನ್ನು ಕೂರಿಸಿಕೊಂಡು. ಆದರೆ ಕೂಡ ನಮ್ಮ ವಾರ್ಡಿಗೆ ನೀರಿನ ಸಮಸ್ಯೆ ಹಾಗೇ ಇದೆ. ಹಾಗಾಗಿ ಇವತ್ತು ಆಯುಕ್ತರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಈ ಹಿಂದೆ ನಮ್ಮ ಆಡಳಿತ ಇತ್ತು, ನಮ್ಮ ಕಾರ್ಪೊರೇಷನ್. ಆದರೆ ಇವತ್ತು ರಾಜ್ಯ ಸರ್ಕಾರ ನಮ್ಮ ಜಿಲ್ಲಾಡಳಿತ ಇವು ಆಡಳಿತವನ್ನ ಮಾಡ್ತಾ ಇದೆ. ಮೊನ್ನೆ ಸಚಿವರು ಬಂದಿದ್ರು, 2 ತಿಂಗಳ ಆಗುವಷ್ಟು ನೀರು ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮ ವಾರ್ಡಿಗೆ ನೀರು ಬರ್ತಾ ಇಲ್ಲ. ಬಹಳಷ್ಟು ಸಮಸ್ಯೆಯನ್ನ ನಮ್ಮ ವಾರ್ಡಿನವರು ಎದುರಿಸ್ತಾ ಇದ್ದಾರೆ. ನಾನು ನಿಕಟಪೂರ್ವ ಮಹಾನಗರ ಪಾಲಿಕೆ ಸದಸ್ಯೆ. ನಮ್ಮ ಟರ್ಮ್ ಮುಗ್ದಿರಬಹುದು, ಆದ್ರೆ ನಮ್ಮ ವಾರ್ಡಿನ ಜನರು ನನ್ನ ಅವರ ಸಮಸ್ಯೆಯನ್ನ ನನ್ನ ಗಮನಕ್ಕೆ ತಂದಾಗ ಸ್ಪಂದಿಸಬೇಕಾದದ್ದು ನನ್ನ ಕರ್ತವ್ಯ. ಹಾಗಾಗಿ ಇವತ್ತು ಆಯುಕ್ತರಿಗೆ ಮನವಿಯನ್ನ ನೀಡಿದ್ದೇವೆ. ಇನ್ನು 2 ದಿವಸದಲ್ಲಿ, 2-3 ದಿವಸದಲ್ಲಿ ಈ ಸಮಸ್ಯೆ ಬಗೆಹರಿದಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾನು ನಮ್ಮ ವಾರ್ಡಿನ ಜನರ ಜೊತೆ ಸೇರಿಕೊಂಡು ಪ್ರತಿಭಟನೆಯನ್ನ ಮಾಡ್ತೇವೆ.
ಇವತ್ತು ನಾವು 41ನೇ ಸೆಂಟ್ರಲ್ ವಾರ್ಡಿನ ನಾಗರಿಕರೇನು ಕಳೆದ ಹಲವು ದಿನಗಳಿಂದ ನೀರಿನ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೇವೆ. ನೀರಿಗೆ ಬರಗಾಲ ಬಂದಾಗೆ ಸೆಂಟ್ರಲ್ ವಾರ್ಡಿಗಾಗಿದೆ. ಈಗಾಗಲೇ ಮೊನ್ನೆ ಕಳೆದ ಬಾರಿ news ಪೇಪರಲ್ಲಿ ನಾವು ನೋಡಿದೆವು, ಇನ್ನು 2 ತಿಂಗಳಲ್ಲಿ ನೀರಿಗೇನು ಕೊರತೆ ಇಲ್ಲ ಅಂತ. ಆದರೆ ನಮ್ಮ ವಾರ್ಡಿಗೆ ಕಳೆದ 2 ತಿಂಗಳಿಂದಲೂ ಈ ನೀರಿನ ಸಮಸ್ಯೆ ಜಾಸ್ತಿ ಆಗಿದೆ. ಇಲ್ಲ ನ್ಯೂಸ್ನವರು ಸುಳ್ಳು ಹೇಳ್ತಾ ಇದ್ದಾರಾ, ಇಲ್ಲ ನಮ್ಮ ಅಧಿಕಾರಿಗಳು ಸುಳ್ಳು ಹೇಳ್ತಾರಂತ ಗೊತ್ತಿಲ್ಲ. ನಮ್ಮ ದಿನೇಶ್ ಗುಂಡೂರಾವ್ ಅವರು ಇಲ್ಲಿನ ಉಸ್ತುವಾರಿ ಸಚಿವರು ಬಂದು ಹೇಳ್ತಾರೆ ನೀರಿಗೆ ಏನು ಕೊರತೆ ಇಲ್ಲ ಅಂತ. ಆದರೆ ಇಲ್ಲಿ ಅಧಿಕಾರಿಗಳು ಬೇಕಂತಲೇ, ಅಂದರೆ ಸೆಂಟ್ರಲ್ ವಾರ್ಡ್, ಡುಂಗರ್ಕೇರಿ ಇದೆಲ್ಲ BJPಯ ಭದ್ರಕೋಟೆ. ನಮ್ಮ ಮತಗಳನ್ನು ಹಾಳು ಮಾಡಲು ನಾನು ಮುಂದಕ್ಕೆ ಕಾರ್ಪೊರೇಷನ್ ಚುನಾವಣೆ ಬರ್ತದೆ, ಅದಕ್ಕಾಗಿ ಇವರು ನೀರಿನಲ್ಲಿ ಸಹ ಕಾಂಗ್ರೆಸ್ ಪಕ್ಷದವರು ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ನಾನು ನೇರವಾಗಿ ಆರೋಪ ಮಾಡ್ತೇನೆ. ಯಾಕೆಂದರೆ ನಮ್ಮ BJP ಬಲ ಇರುವ ಕಡೆ ಈ ರೀತಿಯ ಸಮಸ್ಯೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಅದಕ್ಕೆ ಇವತ್ತು ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾದ ಪೂರ್ಣಿಮಾ ಅವರ ನೇತೃತ್ವದಲ್ಲಿ ನಾವು ಇಲ್ಲಿಯ ಕಮಿಷನರಿಗೆ ಮನವಿ ಕೊಟ್ಟಿದ್ದೇವೆ. ಅವರು ನಮ್ಮ ಸಮಸ್ಯೆಗೆ ಸ್ಪಂದಿಸ ಅಂತ ಹೇಳಿದ್ದಾರೆ. ಆ ಒಂದು ಭರವಸೆಯಲ್ಲಿ ನಾವು ಇವತ್ತು ಇಲ್ಲಿಂದ ಹೋಗ್ತಾ ಇದ್ದೇವೆ. ಮುಂದಕ್ಕೆ 2-3 ದಿನಗಳಲ್ಲಿ ಈ ಸಮಸ್ಯೆ ನಿವಾರಣೆ ಆಗದಿದ್ದರೆ ನಮ್ಮ ಕಾರ್ಯಕರ್ತರು ಹಾಗೂ ನಮ್ಮ ವಾರ್ಡಿನ ನಾಗರಿಕರು ಸೇರಿ ಬೆಂದೂರು ನೀರಿನ ಇದಕ್ಕೆ ಹೋಗಿ ಅಲ್ಲಿ ಪ್ರತಿಭಟನೆ, ಅಹೋರಾತ್ರಿ ಪ್ರತಿಭಟನೆಯನ್ನು ಕೂತ್ಕೊಳ್ಳಿಕ್ಕೂ ಸಹ ನಾವು ಹೆದರುವುದಿಲ್ಲ ಅಂತ ಹೇಳ್ತಾ, ಇಲ್ಲ ನೀರು ಕೊಡಬೇಕು, ಇಲ್ಲ ಮಹಾನಗರ ಪಾಲಿಕೆ ನಮ್ಮ ವಾರ್ಡಿನವರಿಗೆ ವಿಷ ಕೊಡಲಿ, ನಾವು ಒಂದೇ ಸತಿ ವಾರ್ಡಿನವರು ಸಾಯ್ತೇವೆ, ಇವರಿಗೆ ನಾವು ಬದುಕೋದು ಬೇಡ, ನಾವು ಈ ನೀರಿನಲ್ಲಿ ರಾಜಕೀಯ ಮಾಡಲಿಕ್ಕೆ ಮಾಡಬಾರ್ದಂತ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಇಲ್ಲಿಯ ರಾಜಕೀಯ ಪಕ್ಷದವರಿಗೆ ಮನವಿ ಮಾಡ್ತೇನೆ.